ನಮಸ್ಕಾರ, ಕರುನಾಡು ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವಿದ್ದೇವೆ ಹಾಸನ ಜಿಲ್ಲೆಯ ಸಣ್ಣಕ್ಕಿನಾಡು ಆಲೂರು ತಾಲೂಕಿನ ಪಾಳೆಗಾರರು ಆಳಿದಂತಹ ಊರು, ಪುರಾತನವಾದ ಊರು ಯಡೂರು ಗ್ರಾಮದಲ್ಲಿ. ಮಕರ ಸಂಕ್ರಾಂತಿಯ ವಿಶೇಷವಾಗಿ ಯಡೂರು ಗ್ರಾಮದ ಶಿವನ ದೇವಾಲಯದಲ್ಲಿ ವಿಶೇಷವಾದ ಅಭಿಷೇಕ ಮತ್ತೆ ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಬನ್ನಿ ವೀಕ್ಷಕರೇ, ನಾವೆಲ್ಲ ಶಿವನ ಒಂದು ಪೂಜಾ ಅಲಂಕಾರವನ್ನ ಕಣ್ತುಂಬಿಸಿಕೊಳ್ಳೋಣ.
ಸಮರ್ಪಯಾಮಿ. ಓಂ ಸ್ವಾಮಿನೇ ನಮಃ. ಹರಿದ್ರಾ ವಿಷ್ಣುಚೂರ್ಣಾಭಿಷೇಕಂ ಕಾಜಿರಂ ದಿವ್ಯಂ ಕಾಮೇ ಕಾಮಸಂಭವೆ ಕುಂಕುಮೇಣಾರ್ಚಿತೆ ತನೆ ನಿಗಮಚರಿತನೆ ನಿತ್ಯ ನಿರ್ಮಲ ರೂಪನೆ.
ವೀಕ್ಷಕರೇ, ನೋಡ್ತಾ ಇರ್ಬೋದು, ಯಡೂರು ಗ್ರಾಮದ ಶಿವನ ದೇವಾಲಯದಲ್ಲಿ ಅಭಿಷೇಕವೆಲ್ಲ ಮುಗ್ದು ದೇವರ ಅಲಂಕಾರವನ್ನ ಮಾಡಿ ಶಾಸ್ತ್ರಿಗಳು ವಿಶೇಷವಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ದೇವರಿಗೆ ವಿಶೇಷವಾಗಿ ಅಭಿಷೇಕವನ್ನ ಮಾಡಿ ದೇವರನ್ನ ದಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ.
ಚಂದ್ರಶೇಖರ ರಕ್ಷ ಚಂದ್ರಶೇಖರ ರಕ್ಷ ರತ್ನಸಾರುಶರಾಸನಂ ರಜತಾದ್ರಿಶೃಂಗನಿಕೇತನಂ ಜಯ ಲಿಂಗ ಜಯ ಜಯ ದಿವ್ಯಲಿಂಗ ದೇವರೂಪ ದೇವ ಪೂಜಿತ ದಿವ್ಯಲಿಂಗ ದೇವರೂಪ ದೇವ ಪೂಜಿತ ಸಮಸ್ತ ವಂದಿತ ಜಯ ಶಂಕರ.
ಮಕರ ಸಂಕ್ರಾಂತಿ ಅಂತ ಹೇಳಿದ್ರೆ ನಮ್ಗೆ ನಿಮ್ಗೆಲ್ಲ ತಿಳಿದಿರೋ ಹಾಗೆ ಎಳ್ಳು ಬೆಲ್ಲವನ್ನ ಮನೆ ಮನೆಗೂ ಹಂಚುವಂಥದ್ದು, ರಾಶಿ ಜೊತೆಗೆ ಪೂಜೆಯನ್ನ ಮಾಡಿ ಫಲವನ್ನು ಹೆಚ್ಚಿಸುವಂತ ಬೇಡ್ಕೊಳ್ಳೋದು. ಹಾಗೇನೆ ಸೂರ್ಯ ಮಕರ ರಾಶಿಯ ಮೇಲೆ ಹಾದು ಹೋಗೋದ್ರಿಂದ ಇವತ್ತು ಮಕರ ಸಂಕ್ರಮಣ, ಮಕರ ಸಂಕ್ರಾಂತಿ ಅಂತ ನಾವು ಕರಿತೀವಿ. ಹಾಗೇನೆ ಈ ಮಕರ ಸಂಕ್ರಾಂತಿಯ ವಿಶೇಷತೆ ಏನು, ಹೇಗೆ, ಯಾಕೆ ನಾವು ಈ ಪೂಜೆಯನ್ನ ಮಾಡ್ಬೇಕು, ಅದನ್ನ ಸವಿಸ್ತಾರವಾಗಿ ನಮ್ಗೆ ತಿಳಿಸ್ಕೊಡೋಕೆ ನಮ್ ಜೊತೆ ಇದ್ದಾರೆ ಆಲೂರಿನ ಯುವ ಶಾಸ್ತ್ರಿಗಳಾದಂತಹ ಶ್ರೀ ಯತೀಶ್ ರವರು. ನಮಸ್ಕಾರ ಶಾಸ್ತ್ರಿಗಳೇ, ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮ್ಗೆ ಸುಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಮಕರ ಸಂಕ್ರಾಂತಿ ಅಂದ್ರೆ ಏನು, ನಾವು ಯಾಕೆ ಮಕರ ಸಂಕ್ರಾಂತಿಯನ್ನ ಆಚರಿಸ್ಬೇಕು?
ಭಾರತೀಯ ಜ್ಯೋತಿಷ್ಯ ಹಾಗೆ ಗ್ರಹಗಳ ಹಿನ್ನೆಲೆಯನ್ನು ನೋಡೋದಾದ್ರೆ ಬಹಳ ಅದ್ಭುತವಾದಂತಹ ಒಂದು ಹಿನ್ನೆಲೆಯನ್ನ ಹಿನ್ನೆಲೆಯಿಂದ ಕೂಡಿದೆ. ಈ ಭಾರತೀಯ ಸಂಸ್ಕಾರದಲ್ಲಿ ಒಂದು ವರ್ಷವನ್ನ ಭಗವಂತನಿಗೆ ಎರಡು ಒಂದು ದಿನಗಳು ಅಂತ ಹೇಳಿ ನಮಗೆ ಕರಿತಕ್ಕಂಥದ್ದು ರೂಢಿಯಲ್ಲಿದೆ. ಮನುಷ್ಯನಿಗೆ ಒಂದು ವರ್ಷ ಭಗವಂತನಿಗೆ ಒಂದು ದಿವಸವಾಗಿರುತ್ತೆ. ಇದರಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಎಂಬತಕ್ಕಂತಹ ಎರಡು ಅಯನ ಆಯನಗಳನ್ನು ನಾವು ಕಾಣಬಹುದಾಗಿದೆ. ಈ ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭವಾಗುವಂತಹ ದಿನವನ್ನೇ ನಾವು ಮಕರ ಸಂಕ್ರಾಂತಿ ಅಂತ ಹೇಳಿ ಕರಿತೀವಿ. ಅಂದ್ರೆ ಸೂರ್ಯ ಹನ್ನೆರಡು ರಾಶಿಗಳು, ಏನು ಹನ್ನೆರಡು ರಾಶಿಗಳಿದೆ ಆ ಹನ್ನೆರಡು ರಾಶಿಗಳಲ್ಲೂ ಕೂಡ ಒಂದೊಂದು ತಿಂಗಳು ಸಂಚಾರವನ್ನ ಮಾಡ್ತಾನೆ. ಆ ಈಗ ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂತಹ ಸಂದರ್ಭ ಆಗಿರೋದ್ರಿಂದ ಅದನ್ನ ನಾವು ಮಕರ ಸಂಕ್ರಾಂತಿ ಅಂತ ಹೇಳಿ ಕರಿತೀವಿ. ಈಗ ಹೇಗೆ ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಾನೋ ಆ ಆ ಚಲನೆಯನ್ನ ನಾವು ನಮ್ಮ ಸಂಸ್ಕೃತದಲ್ಲಿ ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಹೇಳಿ ಕರಿತೀವಿ. ಈ ಮಕರ ರಾಶಿಗೆ ಪ್ರವೇಶ ಮಾಡ್ತಾ ಇರುವ ಕಾರಣದಿಂದಲೇ ಅದನ್ನ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿ ಅಂತ ಹೇಳಿ ಆಚರಣೆ ಮಾಡ್ತಾರೆ. ತುಂಬಾ ಜನ ಅಂದ್ಕೊಂಡಿದ್ದಾರೆ ಅಯ್ಯಪ್ಪ ಸ್ವಾಮಿ ಹೇಳಿದ್ದಕ್ಕೆ ಮಕರ ಸಂಕ್ರಾಂತಿ ಆಚರಣೆ ಶುರುವಾಯ್ತು ಅಂತ ಹೇಳಿ. ಆದ್ರೆ ಇಲ್ಲ, ಅಯ್ಯಪ್ಪ ಸ್ವಾಮಿ ಹೇಳಿರ್ತಕ್ಕಂಥದ್ದು ಏನು ಅಂದ್ರೆ ಮಕರ ಸಂಕ್ರಾಂತಿಯ ದಿನವೇ ನಾನು ಜ್ಯೋತಿ ರೂಪದಲ್ಲಿ ಕಾಣಿಸ್ಕೊಳ್ತೀನಿ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು ಅನ್ನೋದು ಕೂಡ ಉಲ್ಲೇಖ ಇದೆ. ಈ ಹಿನ್ನೆಲೆಯನ್ನು ನೋಡೋದಾದ್ರೆ ಮಕರ ಸಂಕ್ರಾಂತಿ ಅದಕ್ಕೂ ಪೂರ್ವದಲ್ಲೇ ಆಚರಣೆ ಇತ್ತು ಅಂತಕ್ಕಂಥದ್ದು ನಮಗೆ ತಿಳಿದು ಬರ್ತಕ್ಕಂಥ ವಿಚಾರವಾಗಿದೆ. ಹಾಗೆ ಈ ಗ್ರಹಗಳ ಚಲನೆ ಅದ್ಭುತವಾಗಿರ್ತಕ್ಕಂಥದ್ದು, ಯಾರಿಗೂ ಕೂಡ ತಿಳಿಲಿಕ್ಕೆ ಸಾಧ್ಯವಿಲ್ಲದಿರ್ತಕ್ಕಂಥದ್ದು. ಬ್ರಹ್ಮಾಂಡ ಅಂತಕ್ಕಂಥದ್ದು ಇದೆಯಲ್ಲ, ಬಹಳ ವಿಶೇಷವಾಗಿ ಆ ಇರತಕ್ಕಂಥದ್ದು, ಅದ್ಭುತ ಗ್ರಹಗಳ ಚಲನೆ ಇದೆ. ಈ ಚಲನೆಯ ಮುಖ್ಯ ಕಾರಣಗಳೇ ಈ ಎಲ್ಲ ಭೂಮಿಲಿ ಆಗ್ತಕ್ಕಂಥ ಒಂದು ಆ ಏನ್ ಹೇಳ್ತಾರೆ ಆ ಚೇಂಜ್ ಅಂದ್ರೆ ಪ್ರಕೃತಿ ಬದಲಾವಣೆಗಳು ಅಂತ ಹೇಳಿ ಕರೀತೇವೆ. ನೋಡಿ, ಈಗ ಚಳಿಯ ವಾತಾವರಣ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಬೇಸಿಗೆ ಶುರುವಾಗ್ತದೆ. ಹೀಗೆ ಆ ಈಗ ಹೇಳ್ತಾರೆ ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕಿಗೆ ಸೂರ್ಯ ಚಲನೆಯನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತಹ ಈ ಶುಭ ದಿನ, ಈ ಇದು ಉತ್ತರಾಯಣದ ಶುಭ ಪರ್ವಕಾಲ. ಈ ಶುಭ ಸಂದರ್ಭದಲ್ಲಿ ಯಾರೆಲ್ಲರೂ ಕೂಡ ಇದ್ರಲ್ಲಿ ವಿಶೇಷವಾಗಿ ನದಿ, ಹೊಳೆ, ಸಮುದ್ರ ಸ್ನಾನಗಳು ಬಹಳ ವಿಶೇಷವಾಗಿರುತ್ತೆ. ಈ ನದಿ ಮತ್ತೆ ಹೊಳೆ, ಆ ಸಮುದ್ರ ಸ್ನಾನಗಳನ್ನ ಒಂದು ಬಾರಿ ಮಾಡಿದ್ರೆ ಕೋಟಿ ಬಾರಿ ಮಾಡಿದಂತಹ ಪುಣ್ಯ ಈ ದಿನ ಬರ್ತಕ್ಕಂಥದ್ದು ಇದೆ. ಹಾಗೆ ಯಾವುದೇ ಪೂಜಾದಿಗಳು, ಯಜ್ಞ ಯಾಗಾದಿಗಳು, ಜಪ ತಪಾದಿಗಳನ್ನ ಮಾಡಿದ್ದೇ ಆದ್ರೆ ಆತ ಒಂದು ಬಾರಿ ಮಾಡಿದಂತಹ ಯಾಗ ಜಪ ತಪಾದಿಗಳು ಕೋಟಿ ಬಾರಿ ಮಾಡಿದಂತಹ ಪುಣ್ಯ ಈ ಉತ್ತರಾಯಣದ ಶುಭ ಪರ್ವಕಾಲದಲ್ಲಿ ಬರ್ತಕ್ಕಂಥದ್ದು. ಹಿಂದೆ ಮಹಾಭಾರತದಲ್ಲೂ ಕೂಡ ಭೀಷ್ಮ ಶಯನಾದಿವಾಸದಲ್ಲಿ ಅಂದ್ರೆ ಆ ಬಾಣಗಳ ಮೇಲೆ ಮಲಗಿದ್ದಾಗಲೂ ಕೂಡ ಅವನು ದಕ್ಷಿಣಾಯನದಲ್ಲಿ ಆತ ಮಲಗಿರ್ತಾನೆ. ಉತ್ತರಾಯಣದ ಶುಭ ಪರ್ವಕಾಲ ಬರಬೇಕು, ಹಾಗಾಗಿ ಆತ ಇಚ್ಛಿತ ಮರಣ ಪ್ರಾಪ್ತಿಯನ್ನು ಹೊಂದಿರತಕ್ಕಂತಹ ಭೀಷ್ಮ ನಾನು ಉತ್ತರಾಯಣ ಪುಣ್ಯ ಕಾಲದಲ್ಲಿ ಮರಣವನ್ನು ಹೊಂದ್ತೇನೆ ಅಂತೇಳಿ ಆತ ಈ ಉತ್ತರಾಯಣದ ಪುಣ್ಯ ಕಾಲಕ್ಕಾಗಿಯೇ ಕಾದು ಕುಳಿತಿದ್ದ. ಹೀಗಾಗಿ ಎಲ್ಲರೂ ಕೂಡ ವಿಶೇಷವಾಗಿ ನದಿ ಸ್ನಾನಗಳನ್ನ, ಹೊಳೆಯ ಸ್ನಾನಗಳನ್ನ, ಸಮುದ್ರ ಸ್ನಾನವನ್ನ, ಹಾಗೆ ಭಗವಂತನಿಗೆ ಅರ್ಚನೆಗಳನ್ನ ಮಾಡೋದ್ರಿಂದ ಬಹಳಷ್ಟು ಪುಣ್ಯ ಪ್ರಾಪ್ತವಾಗುತ್ತೆ. ಕೋಟಿ ಕೋಟಿ ಸಂಖ್ಯೆಯಲ್ಲಿ ಮಾಡಿದಂತಹ ಪುಣ್ಯ ನಿಮಗೆ ಪ್ರಾಪ್ತವಾಗತ್ತೆ. ನೀವು ಕೋಟಿ ಕೋಟಿ ಬಾರಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಆದ್ರೆ ಈ ಒಂದು ದಿನ ಮಾಡಿದ್ದೇ ಆದ್ರೆ ಆ ಕೋಟಿಯ ಫಲವನ್ನ ಒಂದೇ ದಿನದಲ್ಲಿ ನಾವು ಪಡಿತಕ್ಕಂಥದ್ದನ್ನ ನಾವು ಕಾಣಬಹುದು. ಹೀಗೆ ಅನೇಕ ರೀತಿಯಾದಂತಹ ಪುರಾತನ ಉಲ್ಲೇಖಗಳು ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಈ ದಿನಗಳಲ್ಲಿ ಯಾಗಾದಿಗಳನ್ನ ಮಾಡಿ ಪುಣ್ಯ ಅನೇಕ ಪುಣ್ಯ ಫಲಗಳನ್ನ ಪಡೆದಿರ್ತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ಮಕರ ಸಂಕ್ರಾಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು. ಮಕರ ಸಂಕ್ರಾಂತಿ ಬಹಳ ವಿಶೇಷವಾದಂತಹ ಪರ್ವಕಾಲ, ಉತ್ತರಾಯಣದ ಬಹಳ ಉತ್ತಮವಾಗಿರ್ತಕ್ಕಂಥ ಪರ್ವಕಾಲ. ಈ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೂ ಬಹಳ ಶುಭವಾದ ಕಾಲ. ಈ ಉತ್ತರಾಯಣ ಪ್ರಾರಂಭವಾಗುವ ಕಾಲ. ಈ ಕಾಲದಲ್ಲಿ ಯಾರೆಲ್ಲ ನದಿ ಸ್ನಾನ, ಹೊಳೆಯ ಸ್ನಾನ, ಸಮುದ್ರ ಸ್ನಾನಗಳನ್ನು ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಬಹಳ ಪುಣ್ಯ ಪ್ರಾಪ್ತವಾಗುತ್ತೆ. ಕೋಟಿ ಕೋಟಿ ಸಂಖ್ಯೆಯ ಸ್ನಾನದ ಫಲ ಪ್ರಾಪ್ತವಾಗುತ್ತೆ. ನಮ್ಮಲ್ಲಿ ಹೇಳ್ತಾರೆ, ಸ್ನಾನ ಮಾಡಿದಾಗ ಸಿಗುವಂತಹ ಫಲವೇ ಬೇರೆ ಅಂತ ಹೇಳಿ. ಆ ಗಂಗೆ ತಲೆ ಮೇಲೆ ಬಿದ್ರೆ ಬಹಳ ಪಾಪ ಕಳೀತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಕೋಟಿ ಕೋಟಿ ಸಂಖ್ಯೆಯ ಫಲಗಳನ್ನು ಪಡಿತಕ್ಕಂಥದ್ದಾಗತ್ತೆ. ಹಾಗೆ ವಿಶೇಷವಾಗಿ ಹಳ್ಳಿ ಜನಗಳು ಬಹಳ ಸುಗ್ಗಿಯನ್ನ ಆ ತಾವು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನ ಸಮೃದ್ಧವಾಗಿ ಒಂದು ಗುಡ್ಡೆ ಹಾಕಿ ಅದನ್ನ ಪೂಜೆ ಮಾಡಿ, ಹಿಂದೆ ಎಲ್ಲ ಇತ್ತು ಏನಂದ್ರೆ ಆ ಹುಲ್ಲಿನ ಗುಡ್ಡೆಗಳಲ್ಲಿ ಕಡುಬನ್ನ ಇಡ್ತಕ್ಕಂಥದ್ದು, ಅವರೇಕಾಳನ್ನ ಬೇಯಿಸಿರ್ ಇರ್ತಕ್ಕಂಥದ್ದು. ಅಂದ್ರೆ ಅವ್ರ ನಂಬಿಕೆ ಏನಿತ್ತು ಅಂದ್ರೆ ಆ ಕಡುಬನ್ನ ಕದ್ದು ತಿಂದವ ಅಂತ ಯಾವಾಗ್ಲೂ ಕೂಡ ಹೊಟ್ಟೆ ನೋವು ಬರೋದೇ ಇಲ್ವಂತೆ. ಆದ್ರೆ ಈಗೆಲ್ಲವೂ ಕೂಡ ಅದೆಲ್ಲ ಮರ್ತೆ ಹೋಗಿದೆ. ಹಾಗಾಗಿ ಹಿಂದೆ ಅದೊಂದು ಪದ್ಧತಿ ಇತ್ತು, ಕಡಬನ್ನೆಲ್ಲವರು ಕೂಡ ಅವರವರ ಆ ಹುಲ್ಲಿನ ಗುಡ್ಡೆ ಒಳಗಡೆ ಇಟ್ಟು ಹೋಗ್ತಿದ್ರಂತೆ. ಹುಡುಗರೆಲ್ಲ ಬಂದು ಆ ಹುಡುಕಿ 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 ತಿಂದು ಅದ್ ತಿನ್ನೋದ್ರಿಂದ ಆ ಹೊಟ್ಟೆ ನೋವು ಯಾವಾಗ್ಲೂ ಕೂಡ ಬರಲ್ಲ ಅಂತ ಹೇಳಿ ನಮ್ಮ ಹಿಂದೂ ಹಿಂದೆ ಹಿರಿಯರು ಹೇಳ್ಕೊ ಬಂದಿದ್ದಾರೆ.
ನಾವು ಅದನ್ನ ಹುಡುಕಿ ತಿಂದಿದ್ದಿದೆ.
ಅದೇನ್ ನಿಜವೋ ಸತ್ಯವೋ ಗೊತ್ತಿಲ್ಲ, ನಾವೇನು ಕದ್ದು ತಿಂದಕ್ ಹೋಗಿಲ್ಲ.
ಸತ್ಯ.
ಆದ್ರೆ ತಿಂದಿದ್ರೆ ಅವ್ರಿಗೆ ಮಾತ್ರ ಅದು ಫಲ ಸಿಕ್ಕೇ ಇರುತ್ತೆ. ಯಾರಿಗೂ ಕೂಡ ಹೊಟ್ಟೆ ನೋವು ಬರೋದಿಲ್ವಂತೆ. ಅದು ವರ್ಷದವರೆಗೂ ಕೂಡ ಯಾವುದೇ ರೀತಿಯಾದಂತಹ ಹೊಟ್ಟೆ ನೋವುಗಳು ಬರೋದಿಲ್ಲ ಅಂತಕ್ಕಂಥದ್ದು. ಹಾಗೆ ಆ ಸುಗ್ಗಿಯ ಆಚರಣೆ ಬಹಳ ಸಂಭ್ರಮ. ಆ ಕಬ್ಬಿನ ಜಲ್ಲೆಯನ್ನ ಇಟ್ಟು, ಮಾವಿನ ತರಳು ತೋರಣಗಳನ್ನ ಕಟ್ಟಿ, ಆ ಸಣ್ಣ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಎಳ್ಳು ಬೀರನ್ನ ಬೀರ್ತಕ್ಕಂಥದ್ದಿದೆಯಲ್ಲ, ಅದೆಲ್ಲವನ್ನು ಕೂಡ್ಲಿಕ್ಕೆ ನೋಡ್ಲಿಕ್ಕೆ ಬಹಳ ಸಂತೋಷವಾಗ್ತದೆ. ಭಾರತೀಯ ಸಂಪ್ರದಾಯಗಳನ್ನ ಆಚರಣೆ ಮಾಡ್ಕೊಂಡು ಹೋಗ್ಬೇಕು, ಅದನ್ನ ಎಲ್ಲರಿಗೂ ಕೂಡ ತಿಳಿಸ್ಕೊಡ್ಬೇಕು. ಮುಂದಿನ ಪೀಳಿಗೆ ಅದನ್ನ ಆಚರಣೆ ಮಾಡ್ತಕ್ಕಂಥ ಪದ್ಧತಿಗಳು ಬರಬೇಕು. ಇವತ್ತೆಲ್ಲವೂ ಕೂಡ ಎಳ್ಳು ಬೀರು ಮನೆಯಲ್ಲಿ ಮಾಡಿ ಅಂದ್ರೆ ಅಂಗಡಿಲಿ ಹೋಗಿ ಇಷ್ಟ ಅಂದ್ಬಿಟ್ಟು ಎಲ್ಲರಿಗೂ ಹಂಚ್ಬಿಡೋಣ ಬಿಡಿ ಅಂತಾರೆ. ಆದ್ರೆ ಮನೆಯಲ್ಲಿ ಮಾಡಿದಂತಹ ಒಂದು ಏನು ತಿನಿಸುಗಳಿದೆ ಅದರಿಂದ ನಮಗೆ ದೇಹಕ್ಕೆ ಆರೋಗ್ಯವೂ ಕೂಡ ಸಿಗುತ್ತೆ. ಹೊರಗಡೆ ಹೇಗ್ ಮಾಡಿರ್ತಾರೋ, ಎಲ್ಲಿ ಮಾಡಿರ್ತಾರೋ, ಏನ್ ಮಾಡಿರ್ತಾರೋ ಗೊತ್ತಿಲ್ಲ.
ಹೌದು ಹೌದು
ಅದನ್ನ ತರ್ತೀರಿ ನೈವೇದ್ಯ ಅಂತ ಹೇಳಿದ್ ಭಗವಂತನಿಗೂ ಅದನ್ನೇ ಕೊಡ್ತೀರಿ.
ಹೌದು.
ಹೇಗ್ ಮಾಡಿದ್ರೋ ಏನೋ ಅದು ಗೊತ್ತಿಲ್ಲ. ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂದ್ರೆ ಎಲ್ಲೋ ಒಂದು ಕಡೆ ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಹೋಗಿ ಪಾಪ ಸಂಪಾದನೆನ ಮಾಡ್ತಾ ಇದ್ದೀವಿ ಯಥೇಚ್ಛವಾಗಿ. ಯಾಕೆಂದ್ರೆ ಹೊರಗಡೆ ಎಲ್ಲೋ ಏನೋ ಮಾಡಿರ್ತಾರೆ ಅಥವಾ ಬಂದಿಟ್ವಿ, ಅದನ್ನ ನಾವು ತಿಂತೀವಿ, ಭಗವಂತನಿಗೂ ನೈವೇದ್ಯ ಅಂತ ಹೇಳ್ಕೊಡ್ತೀವಿ. ಆದ್ರೆ ಹಿಂದಿನ ಹಿರಿಯರು ಏನ್ ಮಾಡಿದ್ದಾರೆ ಅಂದ್ರೆ ನಾವು ಮನೆಗಳಲ್ಲೇ ಆಚರಣೆ ಮಾಡೋಣ. ಹಾಗಾಗಿ ಹಿಂದೆ ಯಾವುದೇ ರೀತಿಯಾದಂತಹ ಮನಸ್ತಾಪಗಳೇ ಇರ್ಲಿಲ್ಲ ಮನೆಗಳಲ್ಲಿ. ಅಂದ್ರೆ ಹೇಳ್ತಾರೆ ನೋಡಿ, ಏನೋ ಬಾಳೆ ಎಲೆ ಊಟ, ಮನಸ್ಸು ಹಚ್ಚ ಹಸಿರಾಗಿತ್ತು. ನಂತರದಲ್ಲಿ ಆ ಸ್ಟೀಲ್ ತೋಟ, ಆ ಸ್ಟೀಲ್ ತಟ್ಟೆಗಳು ಬಂತು, ಅದು ಸ್ವಲ್ಪ ಗಟ್ಟಿ ಆಗ್ತಾ ಹೋಗ್ತು. ಈಗ ಗಾಜು ಪ್ಲೇಟ್ ಮತ್ತೊಂದು ಬಂದಿದೆ, ಬಿದ್ರೆ ಒಡೆದೋಯ್ತು. ಹೀಗೆ ಮನಸ್ಸು ಕೂಡ ಬಿದ್ದ ಕ್ಷಣದಲ್ಲಿ ಒಡೆದೇ ಹೋಗುತ್ತೆ, ಅದನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ಹಿರಿಯರು ಹಾಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಡೆದಿದ್ದೇ ಆದ್ರೆ ಬಹಳ ಶ್ರೇಯಸ್ಸನ್ನ ಕಾಣಬಹುದು. ಧರ್ಮ ಜಾಗೃತಿಯನ್ನ ನಾವು ಮಕ್ಕಳಿಗೆ ಕೊಡಬೇಕು, ಅದು ಎಲ್ಲಿಂದನೂ ಬರ್ತಕ್ಕಂಥದ್ದಲ್ಲ. ತಂದೆ ತಾಯಿಗಳು ಅದನ್ನ ಕೊಳಿ ಕಲಿಸ್ತಾ ಬರಬೇಕು. ಹಬ್ಬ ಹರಿದಿನಗಳನ್ನ ಆಚರಣೆಯನ್ನ ತೋರಿಸ್ಕೊಡ್ಬೇಕು. ನಾನ್ ತುಂಬಾ ಕಡಿಮೆ ಆಗ್ಬಿಟ್ಟಿದೆ, ಹಬ್ಬ ಹರಿದಿನಗಳು ನೋಡಿದ್ದೇ ಇಲ್ಲ. ಈಗೆಲ್ಲವೂ ಕೂಡ ಎಲ್ಲ ಹೊರಗಡೆ ತರ್ತಾರೆ, ಎಲ್ಲೋ ಬ್ಯುಸಿ ಅಂತಾರೆ, ಅವ್ರಿಗೆ ಮತ್ತು ಈ ಹಬ್ಬದ ದಿನನೂ ಕೆಲ್ಸ ಅಂತಾರೆ. ತುಂಬಾ ಜನ ನಾವು ನೋಡಿದೀವಿ.